ನಮಸ್ಕಾರ, ನಾವಿವತ್ತು ಬಂದೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಮಾರಕ ನಂದಗಡಕ್ಕೆ. ತಾಯಿ ರಾಣಿ ಚೆನ್ನಮ್ಮನ ಆಳ್ವಿಕೆ ನಡೆಸಿದಂಥ ಕಿತ್ತೂರು ಸಾಮ್ರಾಜ್ಯದ ಸೇನಾ ಮುಖ್ಯಸ್ಥರಾಗಿದ್ದರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು. ಜನನ ಆಗಸ್ಟ್ 15, 1798ರಲ್ಲಿ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಿತ್ತೂರು ಸಂಸ್ಥಾನದಲ್ಲಿ ಹೋರಾಡಿದಂಥ ಮಹಾಧೀರ ರಾಯಣ್ಣನವರು ಗೆರಿಲ್ಲಾ ಯುದ್ಧದ ಪ್ರವರ್ತಕ ಎಂದು ಅನೇಕ ಇತಿಹಾಸಕಾರರು ಪರಿಗಣಿಸಿದ್ದಾರೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುಣ್ಯಭೂಮಿಯ ಮಾನ ಪ್ರಾಣ ರಕ್ಷಣೆಗಾಗಿ ಗುಲಾಮಗಿರಿಯ ವಿರುದ್ಧ ಬಂಡೆದ್ದು ದಂಡು ಸೇರಿಸಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಗೆರಿಲಾ ತಂತ್ರದ ರೂವಾರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ದೇಶ ಸೇವೆಯೇ ಈಶ ಸೇವೆ ಎಂದು ಕರೆ ನೀಡಿ, ತಾಯಿಗಿಂತಲೂ ತಾಯಿನಾಡೆ ದೊಡ್ಡದೆಂದು ಸಾರಿ, ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಗಂಡು ಮೆಟ್ಟಿದ ನಾಡು, ಗಂಡುಗಲಿಗಳ ಬೀಡಿನ ಗಂಡೆದೆಯ ಗಂಡುಗಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸೂರ್ಯಚಂದ್ರರಿರುವವರೆಗೂ ಅಜರಾಮರವಾಗಿ ನೆನಪಿರಬಲ್ಲ ದೇಶಪ್ರೇಮಿ.
ಗಂಡು ಬೆಳಗಾವ್ ಜಿಲ್ಲಾದಾಗ ಬೈಲಹೊಂಗಲ್ ತಾಲೂಕು ಪೈಕಿ ಸಂಗೊಳ್ಳೊಂದು ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ. ರಾಯಣ್ಣ ಹುಟ್ಟಿ ಬಂದೋ ರೋಗಣ್ಣವರ ಮನಿಯಾಗ, ಮಹಾತಾಯಿ ಕೆಂಚೌನ್ ಹೊಟ್ಯಾಗ. ಗಂಡು ಬೆಳಗಾವ್ ಜಿಲ್ಲಾದಾಗ ಬೈಲಹೊಂಗಲ್ ತಾಲೂಕು ಪೈಕಿ ಸಂಗೊಳ್ಳೊಂದು ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ. ರಾಯಣ್ಣ ಹುಟ್ಟಿ ಬಂದೋ ರೋಗಣ್ಣವರ ಮನಿಯಾಗ, ಮಹಾತಾಯಿ ಗಂಡು ಬೆಳಗಾವ್ ಜಿಲ್ಲಾದಾಗ ಬೈ.
ಮನಿಯಾಗ ಮಗಿಯಾಳು ಹಸುರಿತ್ತ, ಮನಿಯಾಗ ಮಗಿಯಾಳು ಹಸುರಿತ್ತ, ಹಣ ಮಾಡಿ ಹೊಡೆಯಲು ರಾತ್ರಿ ಐತ. ಹೊಡಿಬ್ಯಾಡ, ಹೊಡಿಬ್ಯಾಡ, ಹೊಡಿಬ್ಯಾಡ ಗಂಡ ಇವತ್ತ, ದೇವರಿಗಾಗಿ ಒಂದತ್ತ. ಹೊಡಿಬ್ಯಾಡ ಗಂಡ ಇವತ್ತ, ದೇವರಿಗಾಗಿ ಒಂದತ್ತ.